ಹಾಯ್, ಹಲೋ, ನಮಸ್ಕಾರ. Anu vahini ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತಿನ ದಿನ ನಾನು ನಿಮಗೆ ಕೆಲವೊಂದು ಪ್ರಶ್ನೆಗಳಿರ್ಬೋದು, ಮನಸ್ಸಲ್ಲಿ ಏನೋ ಒಂದು ಪ್ರಶ್ನೆಗಳಿರ್ಬೋದು. ಸೊ ಅದಕ್ಕೆ ಒಂದು ಉತ್ತರ ಸಿಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಇದನ್ನು ನೀವು ಸಜೆಷನ್ ಅಥವಾ ಸಲಹೆ ಅಂತ ಬೇಕಾದರೂ ನೀವು ತಗೋಬೋದು. ಇಲ್ಲ ಅಂತ ಅಂದರೆ ಒಂದು ಏನೋ ಒಂದು ಮೆಸೇಜ್ ನಿಮಗೆ ಸಿಗ್ತಾ ಇದೆ ಅಂತ ಹೇಳಿ ಅಂದ್ಕೊಳ್ಳಿ. ಸೊ ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೂ ನೋಡ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನಾನು ಮೇಷರಾಶಿ ಮೇಷರಾಶಿಗಿರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೇನೆ. ಓಕೆ, ಸೊ ಮೊದಲನೇದಾಗಿ ಮೇಷರಾಶಿ, ನಿಮ್ಗಿರುವಂಥ ಒಂದು ಮನಸ್ಸಲ್ಲಿ ನಿಮ್ಗೇನಾದರೂ ಒಂದು ಇದ್ರೆ, ಏನಾದರೂ ಒಂದು ನೆಗೆಟಿವ್ ಆಗಿ ಏನಾದ್ರು ಒಂದು ಇದ್ರೆ ಮನಸ್ಸಲ್ಲಿ, ಓಕೆ, ಇಲ್ಲಿರುವಂಥ ಮೆಸೇಜು ಅದು ಆಗೋದಿಲ್ಲ ಅನ್ನೋ ರೀತಿಯಾಗಿ ಇದೆ. ನೆವರ್ ನೆವರ್ ಅಂತಂದರೆ ಎಂದಿಗೂ ಅದು ನೀವು ಅದನ್ನು ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ ಅಂತ ಏನೋ ಒಂದು ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಅದಕ್ಕೆ ಇರುವಂತಹ ಒಂದು ಇಲ್ಲಿ ಮೆಸೇಜ್ ನೆವರ್ ಅಂತ ಹೇಳಿ. ಓಕೆ, ಸೊ ಇದು ಮೇಷರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಈಗ ವೃಷಭ ರಾಶಿ ನೋಡೋಣ. ವೃಷಭ ರಾಶಿ, ಟಾರಸ್, ವೃಷಭ ರಾಶಿ, ವೃಷಭ ರಾಶಿ, ಟಾರಸ್. ಸೊ ನಿಮ್ಗಿರುವಂಥ ಒಂದು ಮೆಸೇಜ್ ಏನು ಅಂತ ಅಂದರೆ, ತುಂಬ ಆಪ್ಷನ್ಸ್ಗಳು ಇಟ್ಕೊಂಡ್ರೆ ನಿಮಗೇನೆ ಕಷ್ಟ ಆಗತ್ತೆ. ತುಂಬ ಚಾಯ್ಸ್ಗಳು ಇಟ್ಕೋಬೇಡಿ, ಲಿಮಿಟೆಡ್ ಆಗಿ ಚಾಯ್ಸ್ಗಳು ಇಟ್ಕೊಳ್ಳಿ. ಆಗ ನಿಮಗೆ ಒಂದು ಇತ್ಯರ್ಥ ಮಾಡೋದು ಅಥವಾ ಒಂದು ಡಿಸಿಷನ್ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಬೇಕಾದಷ್ಟು ರೀತಿಯಾಗಿ ಬೇಕಾದಷ್ಟು ಐಡಿಯಾಸ್ ಇಟ್ಕೊಂಡು ಬೇಕಾದಷ್ಟು ಚಾಯ್ಸಸ್ ಇಟ್ಕೊಂಡ್ರೆ ನೀವು ಯಾವುದನ್ನು ಸರಿಯಾಗಿ ತೀರ್ಮಾನ ತಗೊಳ್ಳೋದಕ್ಕೆ ಆಗೋದಿಲ್ಲ. ಸೊ ಇದು ನಿಮಗೆ ಇಲ್ಲಿ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಇದು ನಿಮಗೆ ಹೇಗೆ ಅನ್ವಯಿಸುತ್ತೆ ಆ ರೀತಿಯಾಗಿ ತಗೊಳ್ಳಿ. ಓಕೆ, ಸೊ ಈಗ ಜೆಮಿನೈ ನೋಡೋಣ. ಜೆಮಿನೈ ಜೆಮಿನೈ ನೀವು ಮುಂದುವರಿತಾ, ಓಕೆ, ನೀವು ಮುಂದುವರಿತಾ ಅದನ್ನ ನೀವು ಸರಿಪಡಿಸ್ಕೋಬೇಕಾಗತ್ತೆ. ಮುಂದಕ್ಕೆ ಹೋಗ್ತಾ ಹೋಗ್ತಾ ಅದನ್ನ ನೀವು ಸರಿಪಡಿಸ್ಕೋಬೇಕಾಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಇದು ಹೇಗೆ ನಿಮಗೆ ರೆಸೊನೇಟ್ ಆಗುತ್ತೆ ಆ ರೀತಿಯಾಗಿ ತಗೊಳ್ಳಿ. ಈಗ ಒಂದು ಕೆಲವೊಂದು ಎಕ್ಸಾಮ್ಸ್ ಒಂದು ಬ್ಯಾಕ್ಲಾಗ್ ಇಟ್ಕೊಂಡಿರ್ತಾರಲ್ಲ, ನೀವು ಮುಂದಕ್ಕೆ ಓದ್ಬೋದು, ಆದರೆ ಹಿಂದೆ ನೀವೇನಾದ್ರು ಒಂದು ಬ್ಯಾಕ್ಲಾಗ್ ಇಟ್ಕೊಂಡಿದ್ರೆ, ಒಂದು ಯಾವುದಾದ್ರೂ ಒಂದು ನೀವು ಕ್ಲಿಯರ್ ಮಾಡಿಲ್ಲ, ಯಾವ್ದಾದ್ರು ಪೇಪರ್ಸ್ ನೀವು ಕ್ಲಿಯರ್ ಮಾಡಿಲ್ಲ ಎಕ್ಸಾಮ್ನಲ್ಲಿ ಅಂದರೆ ಮುಂದಿನ ಸ ಒಂದು ಸೆಮಿಸ್ಟರ್ನಲ್ಲಿ ನೀವು ಅದನ್ನ ಕ್ಲಿಯರ್ ಮಾಡಬೇಕಾಗತ್ತಲ್ಲ. ಅದೇ ರೀತಿಯಾದಂತಹ ಒಂದು ಮೆಸೇಜ್ ಇಲ್ಲಿ ಇದೆ. ನೀವು ಮುಂದುವರಿತಾ ಬರಿತಾ ಅದು ಕ್ಲಿಯರ್ ಮಾಡ್ಕೊಳ್ತಾ ನೀವು ಹೋಗ್ಬೇಕಾಗತ್ತೆ. ಓಕೆ, ಅದನ್ನ ಮೇಕಪ್ ಮಾಡಬೇಕಾಗತ್ತೆ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಇವಾಗ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್, ಕರ್ಕಾಟಕ ರಾಶಿ ಕ್ಯಾನ್ಸರ್ಗಿರುವಂಥ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ನೀವು ಏನು ಮನಸ್ಸಲ್ಲಿ ಅಂದ್ಕೊಳ್ತಾ ಇದ್ದೀರಾ ಅದು ಆಲ್ರೆಡಿ ಅದರ ಬಗ್ಗೆ ಒಂದು ಡಿಸಿಷನ್ ಆಗಿರಬಹುದು, ಡಿಸೈಡ್ ಆಗಿರಬಹುದು. ಆ ಒಂದು ಡೀಲ್ ಅಥವಾ ಆ ಒಂದು ಏನು ಮಾಡಬೇಕು ಅಂತ ಅದರ ಬಗ್ಗೆ ಒಂದು ಆಲ್ರೆಡಿ ಒಂದು ಕನ್ಕ್ಲೂಷನ್ ಆಗಿರ್ಬೋದು, ಡೀಲ್ ಆಗಿರ್ಬೋದು ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಸೊ ನೀವು ಅದಕ್ಕೋಸ್ಕರ ಏನಾದ್ರು ಕಾಯ್ತಾ ಇದ್ರೆ ಇದು ನಿಮಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಸೊ ಇದು ಕ್ಯಾನ್ಸರ್ಗೆ ಇದ್ದಂತಹ ಒಂದು ಮೆಸೇಜ್. ಈಗ ಲಿಯೋ ನೋಡೋಣ. ಲಿಯೋ ಲಿಯೋಗಿರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಒಂದು ಆಗ್ಬೋದು. ಸೊ ಅದಕ್ಕೆ ಪ್ರಿಪೇರ್ ಆಗಿರಿ ಲಿಯೋ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನಾದರೂ ಒಂದು ನೀವು ಅನ್ಕೊಳ್ದೇ ಇದ್ದಾಗ ಏನಾದರೂ ಒಂದು ಆಗಬಹುದು. ಅದರ ಬಗ್ಗೆ ನೀವು ಸ್ವಲ್ಪ ಪ್ರಿಪೇರ್ ಆಗಿರಿ, ಮೆಂಟಲಿ ಪ್ರಿಪೇರ್ ಆಗಿರಿ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಓಕೆ, ಈಗ ವರ್ಗೋ, ಕನ್ಯಾ ರಾಶಿ ವರ್ಗೋ ನೋಡೋಣ. ಕನ್ಯಾ ರಾಶಿ ವರ್ಗೋ, ವರ್ಗೋ ಕನ್ಯಾ ರಾಶಿ ಇರುವಂಥ ಮೆಸೇಜ್ ಏನು ಅಂತೇಳಿ ನೋಡ್ತಾ ಇದ್ದೀನಿ. ನಿಮಗೂ ಕೂಡ ನೆವರ್ ಅಥವಾ ಖಂಡಿತವಾಗ್ಲೂ ಏನೋ ಒಂದು ನೀವು ಹೇಗೆ ಹೇಳೋದನ್ನ, ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಇದ್ದರೆ, ಸ್ಪೆಷಲಿ ಒಂದು ಪ್ರಶ್ನೆ ಇದ್ದರೆ ಅದಕ್ಕೆ ಉತ್ತರ ಇರುವಂಥದ್ದು ಯಾವಾಗಲೂ ಖಂಡಿತವಾಗ್ಲೂ ಯಾವಾಗಲೂ ಇದು ಆಗೋದಿಲ್ಲ ಅಂತ ಹೇಳಿ. ಸೊ ಏನಾದರೂ ಒಂದು ಆ ರೀತಿಯಾದಂತಹ ಒಂದು ಎಸ್ ಆರ್ ನೋ ರೀತಿಯಾದಂತಹ ಒಂದು ಪ್ರಶ್ನೆ ನಿಮ್ಮ ಮನಸ್ಸಲ್ಲಿ ಇರ್ಬೋದು. ಓಕೆ, ಸೊ ಅದಕ್ಕೆ ಉತ್ತರ ಅದು ಯಾವಾಗ್ಲೂ ಅದು ಆಗೋದಿಲ್ಲ ಅಂತ ಹೇಳಿ. ಓಕೆ, ಸೊ ಈಗ ಲೀಬ್ರಾ ನೋಡೋಣ. ಲೀಬ್ರಾ, ತುಲಾ ರಾಶಿ ಲೀಬ್ರಾ. ನೀವು ಅದನ್ನ ತಡೆ ಹಿಡಿದೇ ಇದ್ರೆ, ನೀವು ಅದನ್ನ ರೆಸಿಸ್ಟ್ ಮಾಡದೇ ಇದ್ರೆ ಅದು ಆಗತ್ತೆ, ನಿಮ್ಮ ಕೈಲಿದೆ ಅಂತ ಹೇಳಿ. ಓಕೆ, ನೀವು ಅದನ್ನ ನಿಮ್ಮ ಮನಸ್ಸಲ್ಲಿ ಏನಿದೆ ನೀವು ಅದನ್ನ ಸ್ಟಾಪ್ ಮಾಡದೇ ಇದ್ರೆ ಅದು ಆಗತ್ತೆ, ನೀವು ಅದನ್ನ ಸ್ಟಾಪ್ ಮಾಡದೇ ಇದ್ರೆ ಅದು ಮುಂದುವರಿಯುತ್ತೆ. ಸೊ ನೀವು ಅದನ್ನ ರೆಸಿಸ್ಟ್ ಮಾಡದೇ ಇದ್ರೆ, ಆಗದೆ ಇರೋ ಹಾಗೆ ಹಾಗೆ ತಡಿ ತಡೀದೇ ಇದ್ರೆ ಅದು ಆಗತ್ತೆ ಅಂತ ಹೇಳಿ ಒಂದು ಇಲ್ಲಿ ನಿಮಗೆ ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಇದ್ರೆ ಪ್ರಶ್ನೆ, ಅದಕ್ಕೆ ಉತ್ತರ ಈ ರೀತಿಯಾಗಿ ನನಗೆ ಬರ್ತಾ ಇದೆ. ಓಕೆ, ಸೊ ಇದು ಲೀಬ್ರಾ, ತುಲಾ ರಾಶಿ ಲೀಬ್ರಾಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಈಗ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ ನೋಡೋಣ. ವೃಶ್ಚಿಕ ರಾಶಿ ಸ್ಕಾರ್ಪಿಯೋ, ವೃಶ್ಚಿಕ ರಾಶಿ ಸ್ಕಾರ್ಪಿಯೋ. ಸ್ಕಾರ್ಪಿಯೋ ನಿಮ್ಗಿರುವಂತಹ ಒಂದು ಮೆಸೇಜು ಪ್ರಾಕ್ಟಿಕಲ್ ಆಗಿರಿ ಯಾವಾಗಲೂ ಅಂತ ಹೇಳಿ. ಓಕೆ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ, ಸುಮ್ಮನೆ ಒಂಥರ ಕನ್ಸು ಕಾಣ್ತಾ ಇರಬೇಡಿ, ಅಥವಾ ಏನೋ ಒಂದು ಯಾವುದೋ ಒಂದು ಇದರಲ್ಲಿ ಡಿಸ್ ಡೆಲ್ಯೂಷನ್ ಅಂತ ಹೇಳ್ತಾರೆ, ಅಥವಾ ಅದು ಏನೋ ಒಂದು ಪ್ರಪಂಚದಲ್ಲಿ ಇರಬೇಡಿ, ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಂತ ಹೇಳಿ ಒಂದು ಇಲ್ಲಿ ನಿಮಗೆ ಮೆಸೇಜ್ ಇದೆ. ನೀವು ಅದ್ರ ಬಗ್ಗೆ ಅಂದ್ಕೊಳ್ತಾ ಇದ್ದೀರಾ ಮನಸ್ಸಲ್ಲಿ. ಓಕೆ, ಅದು ಪ್ರಾಕ್ಟಿಕಲ್ ಆಗಿ ಸಾಧ್ಯ ಇದೆಯಾ, ಪ್ರಾಕ್ಟಿಕಲ್ ಆಗಿ ಹೇಗೆ ಮಾಡೋದು, ಆ ರೀತಿಯಾಗಿ ಒಟ್ಟಿನಲ್ಲಿ ಅದು ಪ್ರಾಕ್ಟಿಕಲ್ ಆಗಿ ನೀವು ಮಾಡಬಹುದಾ ಅನ್ನೋದು ರೀತಿಯಾಗಿ ಯೋಚನೆ ಮಾಡಿ ಅಂತ ಹೇಳಿ ನಿಮಗೊಂದು ಮೆಸೇಜ್ ಇದೆ. ಓಕೆ, ಈಗ ಸ್ಯಾಜಿಟೇರಿಯಸ್, ಸ್ಯಾಜಿಟೇರಿಯಸ್ ಧನುರಾಶಿ, ಸ್ಯಾಜಿಟೇರಿಯಸ್ ಧನುರಾಶಿ ಸ್ಯಾಜಿಟೇರಿಯಸ್ ಗೆ ಇರುವಂತಹ ಒಂದು ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ನೀವೇನು ಕಷ್ಟಪಡ್ತಾ ಇದ್ದೀರಾ ಅಥವಾ ಏನೋ ಏನಾದರೂ ಒಂದು ಮಾಡ್ತಾ ಇದ್ದೀರಾ, ತುಂಬ ನೀವು ಅದಕ್ಕೆ ಎಫರ್ಟ್ ಹಾಕ್ತಾ ಇದ್ರೆ, ಕಷ್ಟಪಡ್ತಾ ಇದ್ರೆ ಅದು ಅಷ್ಟೊಂದು ವರ್ತಿಲ್ಲ ಅಂತ ಹೇಳಿ. ಓಕೆ, ಒಂದೊಂದ್ಸಲ ನಾವು ಕೆಲವೊಂದು ಕೆಲಸಗಳು ಅದಕ್ಕೆ ಅಷ್ಟೊಂದು ಎಫರ್ಟ್ ಬೇಕಾಗಿರೋದಿಲ್ಲ, ಬಟ್ ನಾವು ತುಂಬ ಶ್ರಮ ಪಡ್ತೀವಿ. ಬಟ್ ಕೊನೆಗೆ ಅನ್ಸತ್ತೆ ಅದೆಲ್ಲ ಅದಕ್ಕೆ ಇಷ್ಟೊಂದು ನಾನು ಮಾಡಿದ್ದು ವರ್ತೇ ಇರಲಿಲ್ಲ, ಅದು ತುಂಬ ಚಿಕ್ಕ, ನನಗೇನು ಅದರಿಂದ ಏನೂ ಆಗಲಿಲ್ಲ ಅಂತ ಹೇಳಿ ಅನ್ಸತ್ತಲ್ಲ, ಆ ರೀತಿಯಾಗಿ. ಸೊ ಇಲ್ಲಿ ನಿಮ್ಗಿರುವಂಥ ಮೆಸೇಜ್ ಏನು ಅಂತ ಅಂದರೆ, ಯಾವುದಾದ್ರೂ ಒಂದು ವಿಷಯದಲ್ಲಿ ನೀವು ತುಂಬ ಎಫರ್ಟ್ ಹಾಕ್ತಾ ಇದ್ರೆ, ತುಂಬ ಸ್ಟ್ರಗಲ್ ಮಾಡ್ತಾ ಇದ್ರೆ, ಅದು ನಿಜವಾಗ್ಲೂ ಅಷ್ಟು ವರ್ತಿದೆಯಾ ಅನ್ನೋದನ್ನ ಯೋಚನೆ ಮಾಡಿ. ಇಲ್ಲಿ ಹೇಳ್ತಾ ಇರುವಂಥ ಪ್ರಕಾರ ಅಷ್ಟು ವರ್ತಿಲ್ಲ, ಮೇ ಬಿ ಕಮ್ಮಿ ಸ್ಟ್ರಗಲ್ ಮಾಡ್ಬೋದು, ಕಮ್ಮಿ ಎಫರ್ಟ್ ಹಾಕ್ಬೋದು ಅಂತ ಹೇಳಿ. ಓಕೆ, ಈಗ ಮಕರ ರಾಶಿ ನೋಡೋಣ. ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿ, ಕ್ಯಾಪ್ರಿಕಾನ್ ಮಕರ ರಾಶಿ. ಕ್ಯಾಪ್ರಿಕಾನ್ಗೆ ಇರುವಂತಹ ಮೆಸೇಜ್ ಏನು ಅಂತ ಹೇಳಿ ನೋಡ್ತಾ ಇದ್ದೀನಿ. ಒಂದೊಂದ್ಸಲ ನಾವೇನ್ ಹೇಳ್ತೀವಿ ಅಂದ್ರೆ ಮ್ಯಾನಿಫೆಸ್ಟೇಷನ್ ಅಂತ ಹೇಳ್ತೀವಲ್ಲ, ಮ್ಯಾನಿಫೆಸ್ಟೇಷನ್ ಅಂತ ಹೇಳಿದಾಗ ನಾವೇನ್ ಹೇಳ್ತೀವಿ ಅಂತ ಅಂದ್ರೆ ಅದು ಆಲ್ರೆಡಿ ನಮ್ಮ ಹತ್ರ ಇದೆ, ಆಲ್ರೆಡಿ ಅದಾಗಿದೆ, ಆಲ್ರೆಡಿ ನಾನು ಅದನ್ನ I am living it, ನಾನು ಅದನ್ನ ಅನುಭವಿಸ್ತಾ ಇದ್ದೀನಿ, I am experience ಮಾಡ್ತಾ ಇದ್ದೀನಿ ಅನ್ನೋ ರೀತಿಯಾಗಿ ನಾವು ಅದನ್ನ ಫೀಲ್ ಮಾಡಬೇಕು. ಅದನ್ನೇ ನಾವು ಮ್ಯಾನಿಫೆಸ್ಟೇಷನ್ ಹೇಳ್ತೀವಿ. ಸೊ ಇಲ್ಲಿ ಇರುವಂಥದ್ದು ನಿಮಗೆ ಒಂದು ಮೆಸೇಜ್ ಕೂಡ ಅದೇನೆ, ನೀವೇನು ಮನಸ್ಸಲ್ಲಿ ಅನ್ಕೊಳ್ತಾ ಇದ್ದೀರಾ ಅದು ಆಲ್ರೆಡಿ ನಿಮಗೆ ಸಿಕ್ಕಿದೆ, ಆಲ್ರೆಡಿ ಅದಾಗಿದೆ, ಆಲ್ರೆಡಿ ಅದು ರಿಯಾಲಿಟಿನಲ್ಲಿ ಇದೆ ಅನ್ನೋ ರೀತಿಯಾಗಿ ನೀವು ವರ್ತಿಸಿದ್ರೆ ಅದನ್ನ ಕ್ರ ಕಾಲಕ್ರಮೇಣವಾಗಿ ಎಷ್ಟೋ ಸಲ ನಾವು ಹೇಳೋದು, ಓಕೆ, ಒಂದೊಂದ್ಸಲ ನೀವೇನಾದರೂ ಒಂದು ಡಾಕ್ಟರ್ ಆಗಬೇಕು ಇದು ಅಂತ ತುಂಬ ಚಿಕ್ಕ ವಯಸ್ಸಿನಿಂದ ಇದ್ದಿದ್ರೆ ಆ ಫೀಲಿಂಗ್ ಇರತ್ತಲ್ಲ, ನಾನು ಡಾಕ್ಟರ್ ಆಗಿ ಒಂದಷ್ಟು ಜನಕ್ಕೆ ಹೆಲ್ಪ್ ಮಾಡಿ ಆ ಜನರು ನನ್ನ ಪ್ರಶಂಸ ಪ್ರಶಂಸೆ ಅವ್ರು ಕೊಡ್ತಾ ಇರೋದು, ನಾನು ಅಷ್ಟೊಂದು ಜನಕ್ಕೆ ಹೆಲ್ಪ್ ಮಾಡಿದ ಫೀಲಿಂಗ್ ಇರತ್ತಲ್ಲ, ಅದೆಷ್ಟೋ ರೀತಿಯಾಗಿ ನಿಮಗೆ ಉತ್ತೇಜನ ಕೊಡುತ್ತೆ ಚೆನ್ನಾಗಿ ಓದೋದಕ್ಕೆ, ಆ್ಯಕ್ಚುಲಿ ಡಾಕ್ಟರ್ ಆಗೋದಕ್ಕೆ. ಸೊ ಅದೇ ಇಲ್ಲಿ ಇರುವಂತಹ ಒಂದು ಮೆಸೇಜ್. ನೀವೇನು ಅನ್ಕೊಳ್ತಾ ಇದ್ದೀರಾ ಅದನ್ನ you start living it, you start acting like it is real, ರಿಯಾಲಿಟಿನಲ್ಲಿ ಅದು ಇದೆ ಅಂತ ಹೇಳಿ. ಓಕೆ, ಸೊ ಅದು ನಿಮಗೆ ಇರುವಂತಹ ಒಂದು ಮೆಸೇಜ್. ಓಕೆ, ಈಗ ಕುಂಭರಾಶಿ ಅಕ್ವೇರಿಯಸ್ ನೋಡೋಣ. ಅಕ್ವೇರಿಯಸ್ ಕುಂಭರಾಶಿ, ಅಕ್ವೇರಿಯಸ್ ಕುಂಭರಾಶಿಗೆ ನೋಡೋಣ ಏನಿದೆ ಮೆಸೇಜ್ ಅಂತ ಹೇಳಿ. ಇನ್ನೂ ಹೆಚ್ಚಿಗೆ ಕೇಳಬೇಡಿ ಅಂತ ಒಂದು ಇಲ್ಲಿ ಮೆಸೇಜ್ ಇದೆ. ಅದು ಯಾತಕ್ಕೆ ಬಂದಿದೆ, ಯಾವ ಕಾರಣಕ್ಕೆ ಬಂದಿದೆ ನಿಮಗೆ ಗೊತ್ತು. ಸೊ ಅದು ನಿಮ್ಗೆ ಹೇಗೆ ಅನ್ವಯಿಸುತ್ತೆ ಆ ರೀತಿಯಾಗಿ ತಗೊಳ್ಳಿ. ಇದಕ್ಕಿಂತ ಇನ್ನು ಹೆಚ್ಚಿಗೆ ಕೇಳಬೇಡಿ ಅಂತ ಹೇಳಿ. ಓಕೆ, ಏನಾದರೂ ನಿಮ್ಮ ಮನಸ್ಸಲ್ಲಿದ್ರೆ, ಏನಾದರೂ ಒಂದು ಮಾಡ್ತಾ ಇದ್ರೆ ಆ ಒಂದು ಲಿಮಿಟೇಷನ್ ನಿಮಗೆ ಗೊತ್ತಿರಲಿ, ಲಿಮಿಟೇಷನ್ ಗೊತ್ತಿರಲಿ. ಅದಕ್ಕಿಂತ ಜಾಸ್ತಿ ಇನ್ನೂ ನೀವು ಕೇಳಕ್ಕೆ ಹೋಗಬೇಡಿ. ಸದ್ಯಕ್ಕೆ ಅದೇನಿದೆ ಅದರಲ್ಲಿ ತೃಪ್ತಿಯಾಗಿರಿ, ಸಂತೋಷವಾಗಿರಿ ಅಂತ ಹೇಳಿ ಆ ರೀತಿಯಾಗಿ ಒಂದು ಇಲ್ಲಿ ಮೆಸೇಜ್ ಇದೆ. ಓಕೆ, ಸೊ ಅದು ನಿಮಗೆ ಹೇಗೆ ರೆಸೊನೇಟ್ ಆಗುತ್ತೆ ಆ ರೀತಿಯಾಗಿ ತಗೊಳ್ಳಿ. ಸೊ ಕೊನೆಯದಾಗಿ ಪೈಸಸ್, ಮೀನರಾಶಿ ಪೈಸಸ್, ಮೀನರಾಶಿ ಪೈಸಸ್. ಇವತ್ತಿನ ದಿನ ನಿಮಗೆ ಮುಂಚೆಗಿಂತ ಎಷ್ಟೋ ಸಂಗತಿಗಳು ಇವತ್ತಿನ ದಿನ ಇನ್ನೂ ಹೆಚ್ಚು ನಿಮ್ಮ ನಿಮಗೆ ಅರ್ಥವಾಗಿದೆ.
ಹೆಚ್ಚು ನಿಮ್ಮ ಹತ್ರ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಇದೆ, ಮಾಹಿತಿ ಇದೆ. ಓಕೆ, ಸೊ ಇವತ್ತಿನ ದಿನ ನೀವು ಮುಂಚೆ ಹೇಗಿದ್ರಿ, ಮುಂಚೆ ಏನು ಮಾಡ್ತಾ ಇದ್ರಿ, ನಿಮ್ಮ ಮನಸ್ಸಲ್ಲಿ ಮುಂಚೆ ಏನಿತ್ತು, ಅದಕ್ಕಿಂತ ಇವತ್ತು ನಿಮ್ಮ ಹತ್ರ ಏನು ಆ, ಗೊತ್ತಿದೆ, ನಿಮ್ಗೇನು ಗೊತ್ತಿದೆ, that is far better than what you already knew few days before ಅಂತ ಹೇಳಿ. ಓಕೆ, ಎಷ್ಟೋ ಸಂಗತಿಗಳು. ಸೊ ಅದರ ಅರ್ಥ ಏನು, ನಿಮ್ಮ ಹತ್ರ ಆ ಒಂದು ನಾಲೆಜ್ ಅಥವಾ ಆ ಒಂದು ಮಾಹಿತಿ, ಆ ಒಂದು ಮುಂಚೆ ಎಷ್ಟು ನಿಮಗೆ ಗೊತ್ತಿತ್ತು ಅದಕ್ಕಿಂತ ಇವತ್ತಿನ ದಿನ ಡೆಫಿನೆಟ್ಲಿ ನೀವು ಇರುವಂತಹ ಪರಿಸ್ಥಿತಿ ಇರ್ಬೋದು ಅಥವಾ ನಿಮ್ಮ ಮನಸ್ಸಲ್ಲಿ ಏನಿದೆ ಅದಿರ್ಬೋದು. So it is definitely better than what it was earlier. Okay, so ಇದು ನಿಮಗೆ ಯಾವುದಾದ್ರೂ ಒಂದು ರೀತಿನಲ್ಲಿ ಈ ಒಂದು ಸಂದೇಶ ನಿಮಗೆ ಹೆಲ್ಪ್ ಆಗತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ದಿನ ಇದು ಮೇಷರಾಶಿಯಿಂದ ಮೀನರಾಶಿಯವರೆಗೆ ಇದ್ದಂತಹ ಒಂದು ಮೆಸೇಜ್. ಓಕೆ, ಸೊ ಮತ್ತೆ ಇದೇ ರೀತಿಯಾಗಿ ಇನ್ನೊಂದು ರೀಡಿಂಗ್ ಒಂದಿಗೆ ಭೇಟಿಯಾಗೋಣ. ಇವತ್ತಿನ ಒಂದು ರೀಡಿಂಗ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. Anu vahini ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಅಂತ ಅಂದ್ರೆ ಯಾತಕ್ಕೆ ಮಾಡಿಲ್ಲ, ಖಂಡಿತವಾಗ್ಲೂ ಮಾಡಬೇಕು. ಓಕೆ, ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.